ಗಿರ್ಜಾ.
ಅತ್ತಿಯರ.
ಏನಿಲ್ಲವಾ, ಕೂಸು ಏನು ಮಾಡಕತ್ತೈತಿ?
ಆ, ಕೂಸು ಸುಮತಿ ಕಡೆ ಐತ್ರಿ ಅತ್ತಿಯರ. ಅಂದ್ರೆ ಅಲ್ಲಿ ಪಾಪು, ಆ, ಸುಮತಿ ಪಾಪು ನನ್ನ ಕೂಸು ಎರಡು ಅಂದ್ರೆ ಆಟ ಆಡಿಸ್ಕೊಂತ ಕುಂತಿದ್ದ. ಸುಮತಿನ ಅಲ್ಲೇ ಕುಂತಾಳ. ಕರಿ ಕರಿಬೇಕನ್ರಿ ಅತ್ತಿಯರ?
ಬೇಡ ಬೇಡ, ಆಕಿ ಆಡ್ಸ್ಕೊಂಡ್ ಕುಂದರ್ಲಿ. ಒಂದ್ ಸ್ವಲ್ಪ ಅರ್ಬಿ ಹೋಗಿ ಹೋದಾವ ನೋಡವ, ಭಾಳ ಅದಾವು. ಪಾಪ ಸುಮತಿ ಕೆಲಸ ಮಾಡಿ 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 ಸಾಕಾಗೈತಿ. ಅದಕ್ಕೆ ಒಂದಿಷ್ಟು ಅರ್ಬಿ ಒಗ್ದಾಕ್ಬಿಡ.
ಹ್ಞೂ ಆತ್ರಿ ಅತ್ತಿಯರ, ಒಗದಾಕ್ತೇನೆ. ಸರಿ.
ಮತ್ತು ಮಲ್ಲೇಶ್ ಇದ್ರಿಗೆ ನಾವು ಒಗ್ದೆ ನೆನ್ಬೇಡ, ಸುಮ್ಮನೆ ಅವಂಗೂ ಬೇಜಾರಾಕೈತಿ. ಇಲ್ಲಿ ಮನ್ಯಾನ ಕೆಲಸ ಅವ್ನಿಗೆ ಏನು ಗೊತ್ತಾಕತ್ತವ? ಸುಮ್ಮನೆ ನಾನು ಹೆಂಡತಿ ಕೆಲಸ ಆಚಾರ ಅನ್ನೋದು ಒಂದೇ ಸಿಟ್ಟು ಬರ್ತೈತೆ. ಮತ್ತೆ ಅದಕ್ಕೆ ನಾನು ಇದ್ರಿಗೆ ಅರ್ಬಿ ಗಿರ್ಬಿ ಒಗ್ದಿದ್ದೇನು ಹೇಳಕ್ ಹೋಗ್ಬೇಡ. ನೀನು ಅವ್ನ ನಾಲ್ಕು ಹಿಂಡಿ ಹಾಕ್ಬಿಡ.
ಆಯ್ತು ಅತ್ತಿಯರ, ಅದ್ರಾಗ ಏನಂತ ತಗೋ, ಹಿಂಡಾಕ್ತೇನೆ ಅಂತ.
ಪಾಪ ಸುಮತಿಗೆ ಸುಸ್ತಾಗಿರ್ತೈತೆ, ಆಕಿ ಹೇಳ್ಕೊಳಂಗಿಲ್ಲ ನಂಗೆ ಸುಸ್ತಾಗೈತಿ ಬೇಸರ ಆಗೈತಿ ಅಂತೇಳಿ. ಆ, ಒಂದೇ ಸಮನೆ ಸುಮ್ ಕೆಲಸ ಮಾಡ್ತಾನೇ ಇರ್ತಾಳೆ. ಅದು ಅವಂಗೇನು ಗೊತ್ತಾಕತಿ? ಮತ್ತೆ ಕೆಲ್ಸಕ್ಕೆ ಹಚ್ಚಾರ ಅನ್ನಂಗೆ ಅನ್ಸೋದು ಬೇಡ ಅದಕ್ಕೆ. ಮತ್ತೆ ನಿಂಗೇನು ಬೇಜಾರಿಲ್ಲಲ್ಲ ಮತ್ತೆ ಈಗ ಹೇಳಕತ್ತೀನಿ.
ಇಲ್ಲ ಇಲ್ಲ ಅತ್ತಿಯರ, ನಂಗೆ ಯಾಕೆ ಬೇಜಾರು? ಅಯ್ಯ, ನಮ್ಮನೆ ಕೆಲಸ ನಾ ಮಾಡಕ್ಕೆ ನಂಗೆ ಬೇಜಾರಾಕತ್ತೆ. ನಾ ಒಗದಾಕ್ತೇನೆ ತಗೋರಿ.
ಹಾಂ, ಹಂಗೆ ಒಂದೆರಡು ಬೆಡ್ಶೀಟ್ ತೋರ್ಸೇನು ನೋಡು, ಅವೆರಡು ಹಿಂಡಿ ಹಾಕ್ಬಿಡ.
ಓ ಹೌದಾ, ಸರಿ ಅತ್ತಿಯರ, ಅವನು ಹಿಂಡಾಕ್ತೇನೆ ತಗೋರಿ.
ಹಾಂ, ಕಾಲ ಕುಂತ್ ಕಳಿಬೇಕಂತಾಳ. ನೀ ಹೇಳನಲ್ಲಿ ಕೆಲಸ ಮಾಡಕತ್ಲ, ಬಾಯಿ ಬಿಟ್ಟು ಹೇಳ ಮಟ್ಟ ಸರ್ತಕತ್ ಹುಡುಗಿ. ಒಂದೇ ಸಮನೆ ಪಾಪ ಹುಡುಗಿ ಎದಕ್ಕೆ ಬರ್ತದ ಕೆಲಸ ಮಾಡಿ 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 ಮಾಡಿ. ಆ ಸುಮತಿಗಂತೂ ಹೇಳಿ ಹೇಳಿ ಸಾಕಾಕತ್. ನಾ ಅಂತ ತಕ ಬಿಡು, ಆಕಿ ಮಾಡ್ಕೋತಾಳ ಅಂದ್ರು ಇಲ್ಲ ಬಿಡವ ಏನಾಗಲ್ಲ ನಾ ಮಾಡ್ತೀನಿ ಅಂತಾಳೆ ಎಲ್ಲದಕ್ಕೂ ಓಡೋಡೋಗಿ. ಹ್ಞೂ, ಹಿಂಡೆ ಹಾಕ್ಲಿ ಒಂದು ನಾಲ್ಕು ರೂಪಾಯಿ ಏನಾಗಲ್ಲ. ನಾವೆಲ್ಲ ಅಲ್ಲನ ನೆಟ್ಟಗೆ ಬಾಣೆತನ. ನಾನು ಹಡದಿಂದ ಮೂರು ದಿನ ಮಕ್ಕೊಂಡಿಲ್ಲ ನೆಟ್ಟಗೆ, ಎಲ್ಲ ಬಂದು ಚಕ್ರಿ ಮಾಡ್ತಿದ್ದೆ. ಏನಾಗೈತಿ, ಗಟ್ಟಿಗೆ ಅದೀವಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ದೊಂದು ಕತಿ. ಪಾಪ ಗಿರ್ಜಾ ಕೆಲಸ ಭಾಳ ಕತಿ, ಕೆಲಸ ಹಚ್ತೀರಿ ಅಂತೇಳಿ ಅಂತೀರೇನಲ್ಲ. ನನ್ನ ನೋಡಿದ್ರೆ ನಿಮಗೆ ಏನಾಕತ್ತೇನು? ನನ್ಗೊಂದು ಬೈಯಾಕೊಂದು ಕಾಯ್ತಿರ್ತೀರಿ ಯಾವಾಗ ನೋಡಿದ್ರು. ಏನಾತು, ನಾವೆಲ್ಲ ಹೋಟೆಲ್ ಇದ್ದಾಗ ಹಡದ ಮೇಲೆ ಬಾಣೆತನ ಅಂತೇಳಿ ನಮ್ಗೇನು ಆರಾರು ತಿಂಗಳು ಮನಸ್ಸು ಯಾರು ಕೆಲಸ ಮಾಡಿಸಿಲ್ಲಪ್ಪ, ಕೆಲಸ ಮಾಡಿಲ್ಲ. ನಾವಂತರೂ ಮೂರು ಮೂರು ದಿನಕ್ಕೆ ಎದ್ದೆಲ್ಲ ಕೆಲಸ ಮಾಡ್ಕೊಳಕತ್ತೀವಿ ಗೊತ್ತನ. ಇನ್ನೂ ಇವ್ರಿಗೆ ಅಂಥದ್ದೇನಿಲ್ಲ, ಆರಾಮಾಗಿ ಅದಾರ. ಹ್ಞೂ, ಸುಮ್ಮನೆ ಇರ್ರಿ, ಎಷ್ಟು ಕೆಲಸ ಮಾಡ್ತಾರ ಅಷ್ಟು ಗಟ್ಟೆಕಾರ ಗೊತ್ತನ. ಓಹೋ, ಈಗ ಒಬ್ಬಿಷ್ಟ್ರು ಬಾಳೆ ಎಲ್ಲ ಎರಡೆರಡು ದಿನಕ್ಕೆ ಎದ್ದು ಕೆಲಸ ಮಾಡ್ಕೊಳ್ಳಲ್ಲ, ಅವರೆಲ್ಲ ನೆಟ್ಟಗಿಲ್ಲ. ತವ್ರ ಮನ್ಯಾಗಾದ್ರೆ ಕುಂದ್ರಿಸಿ ಬೇಕಾದಂಗೆ ಬಾಣೆತನ ಹಾಕತ್ತಪ್ಪ. ಗಂಡನ ಮನೆಗೆ ಎಲ್ಲಾರು ಹಂಗೆ ಮಾಡಕತ್ತೆ. ಅಯ್ಯೋ ದೇವ್ರೇ, ನಮ್ಮದೇ ನಮಗೆ ಸಾಕಾಗಿರ್ತತಿ, ಇನ್ನು ಇದನ್ನೆಲ್ಲ ಮಾಡಕ್ಕೆ ಹೋಗೋಣ? ಗಂಡನ ಮನೆ ಅಂದಮೇಲೆ ಎಲ್ಲ ಮಾಡ್ಬೇಕಾಗಿದ್ದೆ. ಹ್ಞೂ, ತವ್ರ ಮನೆಗೆ ಇದ್ದಂಗೆ ಆರಾಮಾಗಿರ್ತೀನಿ ಅಂತ ಅನ್ಕೊಳಕ್ ಆಗಂಗಿಲ್ಲ ಗಂಡನ ಮನೆಯೊಳಗೆ. ಅದನ್ನ ಫಸ್ಟ್ ತಿಳ್ಕೊರಿ. ಹ್ಞೂ ತಗೋ.
ಹುಷ್, ಏನು ಬಿಸಿಲೈತಿ ಬಿ ಹೊರಗೆ. ಮನುಷ್ಯ ಅದಾವ, ತಲೆ ಇಡಕ್ಕಾಗಲ್ಲ ಬಿಡು ಹೊರಗೆ. ಶಶಿಪ್ಪ, ನೀರು ಕೊಡವ ಕುಡಿಯಾಕ.
ತಡಿಯಪ್ಪ, ಎದ್ದು ಕೊಡ್ತೀನಿ. ಅವ್ರು ಒಳಗದಾರ ಏನ?
ತಡಿ ತಡಿ, ಹಂಗಾರೆ ನಾನೇ ಹೋಗಿ ಕುಡ್ದು ಬರ್ತೀನಿ.
ಸುಮತಿ.
ಏನವ?
ನಿಮ್ಮಣ್ಣ ಯಾಕ ಪಾಪ ಭಾಳ ದಣು ಹಾಕೊಂಬಂದಾನ, ಅವ್ನೊಂಚೂರು ನಿಂಬೆಹಣ್ಣಿನ ಪಾನ್ಕರ ಏನಾರ ಮಾಡಿಕೊಡೋಟ್.
ಅಯ್ಯ, ನಿಂಬೆ ಹಣ್ಣು ಎಲ್ಲದವ? ಇವತ್ತು ಐತಾರ ಸಂತಿ ನೋಡಿ. ಇವತ್ತು ಇವತ್ತೊಂದು ಹತ್ತು ರೂಪಾಯಿ ಬುಟ್ಟಿ ಇಟ್ಟಿರ್ತಾರಲ್ಲ ನಿಂಬೆ ಹಣ್ಣು, ತೊಗೊಂಡಾರ ಬರ್ಬೇಕು. ಮನ್ಯಾಗ ಹೌದು, ಎದಕ್ಕೂ ಇಲ್ಲ ಇಲ್ಲ. ಆಮೇಲೆ ಅಮಾಸೆ ಒಂದು ಬಂತವ, ಮನ್ಯಾಗ ನಿಂಬೆ ಹಣ್ಣು ಇಲ್ಲ. ಇವತ್ತು ತೊಗೊಂಬರ್ತೇನೆ. ಈಗ ಸದ್ಯಕ್ಕೆ ಹಂಗಾರ ಏನಾರ ತಣ್ಣಂದು ಏನು ಕೊಡ್ಲಿ? ನಮ್ಮ ಮನ್ಯಾಗ ಫ್ರಿಜ್ಜು ಇಲ್ಲ, ಏನಾರ ಕೊಟ್ಟೇನಿ ಅಂದ್ರೆ ಹಾಂ ಇದು ಮಾಡ್ಕೊಡ್ಲೇನ, ಇದು ತೊಗೊಂಬರ್ಲೇವ? ಒಂದು ಹತ್ತು ರೂಪಾಯ್ದು ಮಿರಿಂಡ, ಹತ್ತು ರೂಪಾಯಿ ಅಂತ ನಾನು ಇಪ್ಪತ್ತು ರೂಪಾಯ್ದು ಮಿರಿಂಡ ಅದು ಏನಾರ ತೊಗೊಂಬರ್ಲೇನವ? ಹ್ಞೂ
ಹ್ಞೂ, ಅಷ್ಟು ಮಾಡಿ ಪಾಪ ತಣ್ಣ ಕುಡಿಲಿ ಒಟ್ಟು. ಆಕಿನೂ ಗಿರ್ಜಾನು ಅರ್ಬಿ ಒಗ್ಯಾಕತ್ತಾಳ ಅದಕ್ಕೆ.
ಇವನ ಹಿಂಡಾಗ್ತಿದ್ನಲ್ಲವ, ಪಾಪ ಅವರಿಗೆ ಕೇಳಿದಿ. ನಿಂದೊಂದು ಕತ್ತಿ ತಗೋ.
ಒಗಿಲಿ ಬಿಡ, ಅದಕ್ಕೇನಕತಿ? ನೀ ನಿಮ್ಮ ಅಣ್ಣನ ಎದುರಿಗೆ ರಾಗ ತಕೊಂಡು ನಿಂದ್ರಬೇಡ, ಸುಮ್ಮನಿರು, ಒಗಿಲಿ, ಏನಾಗಲ್ಲ. ನಾ ಕರ್ಬಿ
ನಾ ಕರ್ಬಿ ಅಲ್ಲಿ ನೀ ಎಷ್ಟು ಇಟ್ಟಿದ್ದೆ ಅಂತ ನಾನೇ ನೋಡಿಲ್ಲ ಅಂತ ಮಾಡಿ ಏನ? ಒಂದು ಹಿಂಡಿಟ್ಟಿ ಅರ್ಬಿ ಪಾಪ. ನೀ ಯಾಕೆ ಹಿಂಗೆ ಮಾಡ್ತೀಯನವ ನೀನು ಅತ್ತಾಗ?
ಏನಾಗಲ್ಲ, ಸುಮ್ಮನಿರು. ಕುಂತ್ ಕುಂದರ್ಸಿ ಎಲ್ಲ ಮಾಡೋಕ್ಕಾಗಬೇಕಲ್ಲ.
ಅಣ್ಣ, ಇಲ್ಲೇ ಶಟ್ರಂಗಡಿ ಕಡೆ ಹೋಗಿ ಒಂದು ಇಪ್ಪತ್ತು ರೂಪಾಯಿ ಮಿರಿಂಡ ತೊಂಬರ್ಲೆ, ಕುಡಿತೀಯಾ ತಣ್ಣಗ? ನಿಂಬೆ ಹಣ್ಣಿಲ್ಲ ಪಾನ್ಕ ಮಾಡಕ್ಕೆ.
ಬೇಡವಾ ಬೇಡ, ಸಕ್ರೆ ಹಾಕಿರ್ತಾರ ಆ ಪರಿ, ಅವು ಅಲ್ಲದೆ ಆರೋಗ್ಯಕ್ಕೆ ಅಷ್ಟು ಚಲೋನು ಅಲ್ಲವು, ಅವೆಲ್ಲ ಕುಡಿಲೂಬಾರ್ದು, ಬೇಡ ಬೇಡ. ಹ್ಮ್, ಇದು ನಾ ಈಗ ನೀರು ಕುಡ್ದು ಬಂದೇನು ಗಡಿಯಾನು ತಣ್ಣಗೆ. ಗಿರ್ಜಾ ಇಲ್ಲಗಳ?
ಆಕಿ ಒಂದು ನಾಲ್ಕು ಅರ್ಬಿದುಪ್ಪ ಹಿಂಡಾಕತ್ತಾಳ. ಹುಡುಗರದ್ದು ಇಸಿ ಚಡ್ಡಿ ಅದು ಸುಮತಿ ತಲೆ ಹೊಡ್ತಾ ಅಂತೇಳಿ ಮಕ್ಕೊಂಡಿದ್ಲ. ಅದು ಅಲ್ಲದೆ ಹುಡುಗರು ಕರ್ಕೊಂಡು ಆಟ ಆಡ್ಸಾತಿದ್ಲ. ಹಂಗಾಗಿ ಒಂದು ನಾಲ್ಕು ಅರ್ಬಿ ಹಿಂಡ್ಯಾಕ ಅಂದೆ, ಹಿಂಡಾಕತ್ತಾಳ. ಭಾಳ ಏನಿಲ್ಲ ತಗೋ, ಹುಡುಗರು ಇಸಿ ಚಡ್ಡಿ. ಈಗ ಅದನ್ನ ಬಿಡು ನೀನು. ಈಗ ಹೋಗಿದ್ದೆಲ್ಲ ಏನಾತದ ವಿಚಾರ?
ಅದಾ ಅಂಗಡಿ ಅಂಗಡಿ ಅಡ್ಡಾಡಿದೇವ, ನನಗೇನ ಸಿಗಲಿಲ್ಲ. ಅಷ್ಟು ಅಡ್ಡಾಡಿದ್ರು ಅಯ್ಯೋ ದೇವ್ರೆ, ಎಲ್ಲೂ ಏನೂ ಗಿಟ್ಲಿಲ್ಲವ. ಏನು ಮಾಡ್ಬೇಕನ್ನೋದೇ ತಿಳಿವಲ್ತು. ಮಾಡಿಟ್ಟಿ ಚಟ್ನಿ ಪುಡಿ ಎಲ್ಲ ಏನು ವೇಸ್ಟ್ ಆಕತ್ತೋ ಏನೋಪ್ಪ, ಏನಂತೀಯವ?
ಅದ್ಯಾಕೆ ವೇಸ್ಟ್ ಆಕೈತಿ? ಅದೇನು ಎರಡು ದಿನ ಮೂರು ದಿನಕ್ಕೆ ಕೆಡ್ತತಂತ ಮಾಡಿಯಾ? ಏನಾಗಲ್ಲ, ಇರ್ತೈತಿ. ನೀನು ಇನ್ನೊಂಚೂರು ಇನ್ನೊಂದು ನಾಲ್ಕೈದು ಅಂಗಡಿ ಅಡ್ಡಾಡ್ಬೇಕಿತ್ತು, ಗಿರಾಕಿ ಸಿಕ್ತಿದ್ರೆ ಏನ. ಅದು ಏನಾಕೈತಿ ಅಂದ್ರೆ ಇಷ್ಟು ದಿನ ಒಂದು ಕಡೆ ತೊಗೊಳ್ತಿರ್ತಾರಲ್ಲ ತೊಗೊಂತಿರ್ತಾರಲ್ಲ, ಒಮ್ಮೆ ನಮಕ ಬಿಡೋದಂದ್ರೆ ಹಿಂಗೆ ಆಕೈತೆ ಅಷ್ಟೇ. ನೀನು ಹಿಂಗೆ ಮಾಡು, ಈ ಶಾಂತವಾರ ಎಲ್ಲೆಲ್ಲಿ ಕೊಡ್ತಾರಲ್ಲ ಅಲ್ಲಲ್ಲೇ ಹೋಗಿ ಕೇಳು, ಯಾಕೆ ಸಿಕ್ಕರು ಸಿಗ್ಬಾರ್ದು ಏನಂತಿ?
ಅಲ್ಲಲ್ಲೇ ಹೋಗಿ ಕೇಳಿದೆವ, ಅವ್ರು ಎಲ್ಲಿ ಕೊಡ್ತಾರೋ ಅಲ್ಲೇ ಹೋಗಿ ಕೇಳೀನಿ. ಅವ್ರೇನಂದ್ರು ಅಂದರೆ ಈಗ ಸದ್ಯಕ್ಕೆ ನಮ್ಗೆ ಅದೇ ಚಲೋ ಅನ್ಸೈತ್ರಿ, ಸುಮ್ಮನೆ ಹೊಸ ಹೊಸ ಪ್ರಯೋಗ ಮಾಡೋಕ್ಕಾಗಲ್ಲ, ಬಂಡವಾಳ ಹಾಕಿ ಬಂಡವಾಳ ಹಾಕಿ ಅಕಸ್ಮಾತ್ ಯಾರು ತೊಗೊಲಿಲ್ಲ ಅಂದ್ರೆ ನಮಗೆ ಲಾಸ್ ಆಕತಿ, ಬೇಡ ಅಂತ ಅದಾರ. ಏನು ಮಾಡಲಿ?
ಅಯ್ಯ ಬಡೆಗಳು ಯಾರು ತಗೊಳಲ್ಲ ಅಂತ ಇವ್ರ ಹೇಳ್ತಾರನ ಒನ್ನೆಕ್ಕ, ಅದು ತೊಗೊಂಡ್ರೆ ಗೊತ್ತಾಕತಿ ಯಾರು ತಗೋತಾರ ಬಿಡ್ತಾರ ಅನ್ನೋದು.
ಅಯ್ಯೋ ಏನು ಮಾಡೋಕ್ಕಾಕತ್ ಬಿಡವು ಹೋಲೆ ತಗ, ನೋಡೋಣ ತಡಿ. ಅದೇನೋ ಅಂತಾರಲ್ಲ, ಒಂದೇ ಏಟಿಗೆ ಕೆಲಸ ಆಗ್ಬೇಕಂತ ಯಾಕೆ ಅನ್ಕೋಬೇಕು, ಹೌದಿಲ್ಲ? ಎಲ್ಲದಕ್ಕೂ ಅದರದೇ ಆದಂಥ ಟೈಮ್ ಕೊಡ್ಬೇಕಾಕತಿ ಒಮ್ಮೊಮ್ಮೆ. ನಿಧಾನಕ್ಕೆ ಗಿರಾಕಿ ಬರಾಕ್ ನಿಂದಿರ್ತಾವೆ, ಈಗ ಏನು ಮಾಡೋದಂತ.
ನಾ ಅಂತೇನಿ, ಈ ಇವತ್ತು ಐತ್ಯಾರ ಸಂತಿ, ಅಲ್ಲಿ ಸುಮಾರು ಜನ ಕೆಲ್ಸಕ್ಕೆ ಹೋಗೋರು ಬಂದೇ ಬಂದಿರ್ತಾರ. ಆ ಸಂತ್ಯಾಗ ನಿಂತ್ಕೊಂಡು ನೀನು ಯಾಕೆ ನಮ್ಮ ಚಟ್ನಿ ಪುಡಿ ಎಲ್ಲ ಪೂರ್ತಿ ನಾವು ಪ್ಯಾಕೆಟ್ ಮಾಡೇವಲ್ಲ, ಅವ್ನು ಹೋಗಿ ನಿಂತು ಮಾರಬಾರ್ದು ಏನಂತಿ? ಇವತ್ತ ಇವತ್ತಾಗಿಲ್ಲಲ್ಲ, ನಾಳೆನ ಹೋಗಿ ಒಂದು ಅಂಗಡ್ಯಾಗ ಬ್ಯಾನರ್ ಬರ್ಸು, ಇಲ್ಲಿ ಉತ್ತರ ಕರ್ನಾಟಕ ಸ್ಟೈಲಿನ ಚಟ್ನಿ ಪುಡಿ ಸಿಗ್ತಾವು, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಉರಳ್ ಚಟ್ನಿ ಎಲ್ಲ ಬರ್ಸದ್ರಾಗ ಚಂದಾಗಿ ಇವೆಲ್ಲ ಸಿಗುತ್ತವೆ ಅಂತೇಳಿ ಯಾಕೆ ಬರ್ಸ್ಬಾರ್ದು ನೀನು? ಅದನ್ನ ನೋಡಿ ಬರ್ಬೋದಲ್ಲ. ಆಮೇಲೆ ಇವತ್ತು ಬ ಅದು ಸಂತ್ಯಾಗ ಮಾರು, ಹೇಳೋರಿಗೆ ಹಿಂಗೆ ಚಲೋ ಚಲೋ ಅದಾವ್ರಿ, ಮಸ್ತ್ ಅದಾವ ತಗೋರಿ ಅಂತೇಳಿ. ತೊಗೊಂಡು ವಾರ ವಾರ ಸಂತಿ ಇಲ್ಲೇ ಮಾರ್ತೇನ್ರಿ ಅಂತ ಹೇಳು. ಆಮ್ಯಾಗ ಇಂಥ ಕಡೆ ಒಂದು ಅಂಗಡಿ ಹಾಕ್ತೇನ್ರಿ, ಅಲ್ಲಿ ಬಂದು ತಗೋರಿ ಅಂತ ಹೇಳು. ಜನಕ್ಕೆ ಫಸ್ಟ್ ಬಾಯಿಗೊಂದು ರುಚಿ ಹತ್ಬೇಕಲ್ಲ. ಹೊಸ ಹೊಸದು ಅಂದರೆ ನಮ್ಮ ಜನ ದೌಡ್ ಪ್ರಯತ್ನ ಮಾಡಲ್ಲ, ಆದರೆ ಇಷ್ಟ ಆತಂದ್ರೆ ಅದನ್ನು ಬಿಡಂಗಿಲ್ಲ. ಏನಂತಿ?
ಹ್ಞೂ ಯವ್ವ, ನೀ ಹೇಳೋದು ಒಂದು ಲೆಕ್ಕಕ್ಕೆ ಬರಬ್ಬರಿನೇ ಐತಿ.
ಯಾಕೆ ನೀ ಹೇಳ್ದಂಗೆ ನಾ ಮಾಡಬಾರ್ದು? ಹೌದೇವ ಯವ್ವ, ನೀ ಹೇಳೋದು ನೂರಕ್ಕೆ ನೂರು ಸತ್ಯ ಐತಿ. ಇವತ್ತು ಹಂಗೆ ಮಾಡ್ತೇನೆ ತಡಿ ಬೇವ ಆತಾಗ. ಇವತ್ತು ಹೋಗಿ ಐತಾರ ಸಂತ್ಯಾಗ ಅವನ್ನೆಲ್ಲ ಚಂದಾಗಿ ಒಂದು ಇದ್ರೊಳಗೆ ತುಂಬಿ ಕೊಡ್ರಿ, ಹೋಗಿ ನಿಂತು ಮಾರ್ತನಂತ. ಆದರೂ ಒಂಥರ ಮುಜುಗರ ಬಿಡವ, ಇಷ್ಟು ದಿನ ಮಾಡ್ಲಾರ್ದ ಕೆಲಸ ಈಗ ಮಾಡೋದಂದ್ರೆ, ಹೌದಿಲ್ಲ? ಒಂಥರ ಆಕತೆ ಅಂತೇನ.
ಅದಕ್ಕೆ ಯಾಕಮ್ಮನ್ಲ ದುಡ್ಕೊಂಡ್ ತಿನ್ನಕ್ಕೆ ಯಾವ್ದಾದ್ರೇನ? ಇಲ್ಲೋಡು, ಏನ ಏನ ಕಡ್ಡಿ ಹೋಗಿ ಗುಡ್ಡ ಆಗ್ಬೇಕಂದ್ರೆ ಮೊದಲು ಎಲ್ಲ ಮುಗ್ಸಿರ್ಬೇಕು. ಹಂಗೆ ಯಾವ್ದು ಅಡ್ಕಿ ಬೆಟ್ಟ ಇದ್ದಷ್ಟ ಈಗ ಇದ್ದಾಗ ಜೀವ ನಾವು ಎಲ್ಲ ಇಂಥವು ಕಷ್ಟಪಟ್ರೆ ನಾಳೆ ಅದೇ ದೊಡ್ಡ ಇದಾಗಿ ಬೆಳೆಯೋದು. ತಡಿ, ನಾನು ನಿನಗೊಂದು ಮಾತು ಕೇಳ್ತೇನೆ. ಈಗ ಶಾಂತವನ ಗಂಡ ಬೇಕಾದಂಗೆ ಬಡ್ಡಿ ಅವ್ರು ಮಾಡ್ಕೊಂಡಿದ್ದವ, ಅವನ ಕಡೆ ರೊಕ್ಕನೂ ಇತ್ತು. ಆಮೇಲೆ ಸಿಮಿಟ್ ಅದೇನೇನೋ ಉಸುಗು ವ್ಯಾಪಾರ ಬೇರೆ ಮಾಡ್ತಿದ್ದ, ಸಿಮಿಟ್ನ ಅಂಗಡಿ ಇತ್ತು ದೊಡ್ಡದು, ಹೌದಾ? ಅಷ್ಟೆಲ್ಲ ಇದ್ದವ ಆವ ಹೋಗಿ ಅಂಗಡಿ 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 ಕೇಳಿ ಹೆಂತಿದ ಕಡ್ಲಿ ಪುಡಿ ಚಟ್ನಿ ಪುಡಿ ಇವೆಲ್ಲ ಸುಡ್ಗಾಡ್ ಸೊಂಟಿ ಕುಮ್ನೆಲ್ಲ ಜನಕ್ಕೆ ಗೊತ್ತಾಗುವಂಗೆ ಮಾಡಿ ಅಂಗಡಿ ಅಂಗಡಿ ಆರ್ಡರ್ ತೊಗೊಳಂಗೆ ಮಾಡಿಬಿಟ್ಟ, ಹೌದಿಲ್ಲ? ನಾವೇನು ಅಷ್ಟು ಅನುಕೂಲವಾಗಿದ್ದೇವಲ್ಲ, ನೀ ಯಾಕೆ ಇದನ್ನ ಮಾಡಬಾರ್ದು ಅಂತೀನಿ ನಾನು.
ಹಾಂ ಸರಿಯವ್ವ, ಹಂಗೆ ಮಾಡ್ತೇನೆ ತಡಿ.
ಹ್ಞೂ, ಅಷ್ಟು ಮಾಡ. ಗಿರ್ಜಾ, ಆದ್ವ ನಮ್ಮ ಅರಿವಿ?
ಅಲ್ಲಿದ್ದಿದ್ದು ಅಷ್ಟು ಹಿಂಡಾಕಿದೆ ಅತ್ತಿಯಾರ, ಅದಕ್ಕೆ ಇಲ್ಲಿ ಒಳಗೆ ರೂಮ್ನಾಗ ಏನಾರ ಅದಾವನ ಅಂತೇಳಿ ತೊಗೊಳಕ್ ಬಂದೆ.
ಬೇಡ ಬೇಡ, ಸಾಕು, ಅವಿಷ್ಟು ಹಿಂಡಾಕಿದ್ದೆ ಸಾಕು. ಮತ್ತು ಒಳಗಿನವೆಲ್ಲ ಒಕ್ಕೊಂತ ಕುಂದ್ರ ಬೇಡ, ಸುಳ್ಳ ನೆಗಡಿ ಅದಿತ್ತು ತಿಂದಾಗಡೆ. ನಿನಗೆ ಒಮ್ಮೆ ಇಷ್ಟು ಕೆಲಸ ಮಾಡಂತ ಹೇಳಂಗಿಲ್ಲ ನಾನು. ಸಾಕು, ಈಶಿ ಚಡ್ಡಿ ಅವು ಇವು ಸಣ್ಣ ಪುಟ್ಟ ಹಿಂಡಾಕಿ ಎಲ್ಲ ಸಾಕವ ಸಾಕು. ಬಾ ಕುಂದ್ರ ಬಾ ಒಟ್ಟು. ಇಲ್ಲಾಂದ್ರೆ ಹಿಂಗೆ ಮಾಡು, ಒಂದಿಟ್ಟು ಬಿಸಿಯದ ಒಂಚೂರು ಕಾಪಿ ಚಾನ ಏನೋ ಮಾಡ್ಕೊಂಡು ಕುಡಿ.
ಇರ್ಲಿ ಬಿಡ್ರಿ ಅತ್ತಿಯಾರ, ಅಷ್ಟು ಆಗ್ಯಾವ. ಇನ್ನೊಂದೆರಡು ಏನಾರ ಅದಾವನ್ ನೋಡಿ ತೊಗೊಂಡೋಕಿನ, ವಸ್ತ್ರ ಗಿಸ್ತ್ರ ಹೋಗ್ಯಾವ.
ಬ್ಯಾಡ ಅಂತ ಹೇಳಿದ್ರೆ ಕೇಳ್ತೈತಿಲ್ಲ, ಮಂಡ ನೋಡವ ನೀನಂತಾಗ. ಅದು ಹೋಗ್ಲಿ ಬಿಡು, ನಿಮ್ಮಪ್ಪ ಏನಾರ ಮತ್ತೆ ಫೋನ್ ಮಾಡಿದ್ನ?
ಎದಕ್ಕೆ ರೀ ಅತ್ತಿಯಾರ?
ಎದಕ್ಕಂತ ಕೇಳ್ತಿಯಲ್ಲವ? ನಿಮ್ಮಪ್ಪ ಅದು ನಿಮ್ಮ ಚಿಗವ್ವ ಬುದ್ಗೇಡಿ ಹೋಗಿ ಅವ್ರ ಕಡೆ ರೊಕ್ಕ ಇಸ್ಕೊಂಡಿದ್ಲಲ್ಲ, ನಮ್ಗೆ ಆಗದೆ ಇರೋರ್ ಕಡೆ, ಅದ್ರದ್ದು ಏನಾತು? ಎತ್ತ ರೊಕ್ಕ ಹೊಳ್ ಕೊಟ್ಲಾ ಬಿಟ್ಲಾ ಏನಾರ ಉಸಾಬ್ರಿ? ಹ್ಞೂ
ಅದು ಇಲ್ರಿ ಅತ್ತಿಯಾರ, ರೊಕ್ಕ ಹೊಳ್ಳಿ ಕೊಡಾಕ ಎಲ್ಲಿರ್ಬೇಕು? ಅದೇನೋ ಮನ್ಯಾಗ ಒಂಚೂರು ಹೋಮ ಪೂಜೆ ಅಂತೇಳಿ ವಾಸ್ತು ಸ್ವಲ್ಪ ದೋಷ ಆಗಿತ್ತಂತ, ಅದನ್ನ ಸರಿಪಡಿಸೋದು ಇದಕ್ಕೆ ಅದಕ್ಕಂತ ರೊಕ್ಕ ಎಲ್ಲ ಖರ್ಚು ಮಾಡಿಬಿಟ್ಟಾಳಂತ ನಮ್ಮ ಚಿಗವ್ವ. ಈಗ ರೊಕ್ಕ ಇಲ್ಲಂತೆ, ಅವರು ಬಂದು ಕೇಳಿ ಹೋದ್ರಂತೆ.
ಹ್ಞೂ ನೋಡವ, ನಿಮ್ಮವ್ವ ಒಬ್ಬಾಕೆ ಸಾಕು ನಮ್ಮ ಮರ್ಯಾದೆ ತೆಗಿಯಕ್ಕೆ. ಆವ ಮುಕ್ಕಳೆ ನಮಗೆ ಫೋನ್ ಹಚ್ಚಾನ. ಅಲ್ಲ, ನಾವೇನು ರೊಕ್ಕ ಕೊಡಂದಿದ್ವಿ ಬೀಡಂದಿದ್ವಿ ಅವಂಗ? ತಾ ಕೊಟ್ಟು ಕಾಸ್ಲೆ ನಮ್ಮ ಮೇಲೆ ಹವಲ್ತಿ ಹಾಕ್ತಾನ. ಏನೋ ಹೋಗ್ಲಿ ಪಾಪ ಅಂತ ಸುಮ್ಮನದೇ ಅವಂಗ, ಇಲ್ಲಾಂದ್ರೆ ಬೇಷಕ್ ಜಾಡಿಸ್ತಿದ್ದೆ ಅವಂಗ. ಸೊಕ್ಕ ಊರು ಬಾಡೆ ಹಲ್ಕಟ್ಟ ಬಾಡೆ, ಈ ಟೈಮ್ನಾಗ ತಡವದು ಬೇಡ ಅಂತ ಬಿಟ್ಟೆ ನಾವು ಅಷ್ಟೇ. ಏನು ರೊಕ್ಕ ನಮ್ಮನ್ನು ಕೇಳ್ಕೊಟ್ಟಿದ್ನ? ಅಲ್ಲ, ನಿಮ್ಮ ಆಚೆಗೆ ಹೋಗಿ ಗೊತ್ತಾಕತೆ ಇಲ್ಲ ಅಂತ ನಾನು ಹೋಗಿ ಅವ್ರ ಕಡೆ ರೊಕ್ಕ ಇಸ್ಕೋಬೇಕು ಇಸ್ಕೋಬಾರ್ದು ಅಂತೇಳಿ. ಏನಪ್ಪ ರೊಕ್ಕ ಸಿಗ್ತೈತೆ ಅಂದ್ರೆ ಎಲ್ಲಾದ್ರೂ ಬಾಯಿ ತಕೊಂಡು ಹೋಗೋದ ಏನಾತಾಗ. ಛೇ, ಇನ್ನೊಂದು ಸುದ್ದಿ ಕಿವಿಗೆ ಬಿತ್ತ, ಮತ್ತು ಊರಾಗೂ ಏನೇನೋ ಸಾಲ ಮಾಡಾಳಂತಲ್ಲ, ನಿಮ್ಮ ಮಾವೇನೋ ಓಡಗ್ಯಾನಂತಲ್ಲ.
ಹಾಂ ಅತ್ತಿಯಾರ, ಓಡೋಗ್ಯಾನ, ಸಾಲ ಮಾಡಿ ಓಡೋಗ್ಯಾನ. ಅದೇನೋ ರೊಕ್ಕ ಒನ್ ಟು ಡಬಲ್ ಆಕತಿ ಅಂತೇಳಿ ಇದು ಮಾಡಿದ್ನಂತೆ, ಸಾಲ ಮಾಡಿ ಓಡೋಗ್ಯಾನಂತೆ.
ನೀನು ನಿನ್ನ ತಾಳಿ ಚೈನ್ ತೆಗೆದು ಕೊಟ್ಟಿದ್ದೆ ಅಂತಲ್ಲ?
ನಾನು ರೀ ಅತ್ತಿಯಾರ? ಇಲ್ಲಪ್ಪ, ನನ್ನ ತಾಳಿ ಚೈನ್ ನಾ ಕೊಟ್ಟಿಲ್ಲ. ಯಾರಂದ್ರೆ ನಿಮಗೆ?
ನನಗೇನು ಸುದ್ದಿ ಕಿವಿಗೆ ಬೀಳಾರ್ದೆ ಇರ್ತಾವಂತ ಮಾಡಿ ಏನ? ಏನು ಆ ಊರಾಗಿದ್ದವ್ರು ಯಾರು ನನಗೆ ಗೊತ್ತಿಲ್ಲ ಅಂತ ಮಾಡಿ? ಎಲ್ಲ ಗೊತ್ತು. ತಾಳಿ ಚೈನ್ ತೆಗೆದು ಕೊಟ್ಟಿದ್ದಂತೆ ಅದು ಸುದ್ದಿ ಗೊತ್ತು, ಅವ್ರು ಆಮೇಲೆ ಬಿಡಿಸ್ಕೊಟ್ಟಾರಂತ ಅದು ಸುದ್ದಿ ಗೊತ್ತಾತು. ಅದಕ್ಕೆ ನಿನ್ನ ಕೇಳ್ಬೇಕಂತಿದ್ದೆ ನಾನು. ನಿನ್ನ ಗಂಡ ಇಲ್ದಾಗ ತೆಗಿಯೋದು ಬೇಡ, ಒಂದಕ್ಕೆರಡು ಮಾತಾತು ಅಂತ ನೀ ಹೇಳೋದು ಬೇಡ ಅಂತೇಳಿ ನಿನ್ನ ಗಂಡ ಇದ್ದಾಗ ಮಾತಾಡಕತ್ತೀನಿ. ಇದ ಒಮ್ಮೆ ಇದು ಕೊಟ್ಟಿ, ಇನ್ನೊಂದ್ಸಲ ಏನಾರ ಕೊಟ್ಟಿ ಮತ್ತೆ ನೋಡು.
ಇಲ್ಲ ಇಲ್ರಿ ಅತ್ತಿಯಾರ.
ರೊಕ್ಕ ಅಂದ್ರೆ ಬಾಯಿ ಬಿಡ್ತಾಳ ನಿಮ್ಮವ್ವ.
ಪಾಪ ಆ ನಿಮ್ಮಪ್ಪ ಅದು ಹೆಂಗಾರ ಆಕಿ ಕೈಯಾಗ ಏಕ್ತಾ ಅದನ ಏನ ಪುಣ್ಯಾತ್ಮ ಬಿಡು.
ಹ್ಞೂ ಏನು ಮಾಡ್ತೀರಿ ಹೇಳ್ರಿ.
ನಿಮ್ಮವ್ವ ಹೆಂಗಂದ್ರ ಒಲಿ ಮುಂದೆ ಹೇತ ಅಯ್ಯ ನನ್ನ ಹಣೆ ಬಾರ ಅಂದ್ಲಂತ ಹಂಗಾತ. ಹ್ಞೂ ತಾ ಮಾಡೋದು ಮಾಡ್ಕೋತಾಳ, ದೇವ್ರ ದಿಂಡ್ರ ಮೇಲೆ ಆ, ಹಾಕಿ ಕುಂದಿರ್ತಾಳ. ವಾಸ್ತು ಅಂತ ವಾಸ್ತು ತಾನ ನೆಟ್ಗಿಲ್ಲ, ವಾಸ್ತು ಎಲ್ಲಿ ನೆಟ್ಗಿರ್ಬೇಕು?
ಅವ್ವ ಈಗ ಬಿಡು ಹೋಲಿ. ಈಗ ಅದು ಏನ ಏ ಇವತ್ತು ಸಂತೆ ಅಂದಲ್ಲ ಅವ ಸುಮತಿ, ಅವು ಏನೇನೋ ಚೀಟ್ ಕಟ್ಟಿರಲ್ಲ ಅವನ್ನೆಲ್ಲ ಒಂದು ಚೀಲಕ್ಕೆ ಹಾಕು ನೋಡೋಣ. ಇವತ್ತು ಆದಂದ್ರೆ ಐತ್ಯಾರ ಸಂತ್ಯಾಗ ಒಂಚೂರು ನಿಂತು ಮಾರ್ತೇನೆ ನೋಡೋಣ.
ಮನುಷ್ಯರಿಗೆ ದುಡ್ಡು ಏನಾದ್ರೂ ಮಾಡಿಸ್ತತಿ. ನಿನ್ನೆ ಮೊನ್ನೆವರೆಗೂ ಮಕ ನೋಡಿ ಮಾತಾಡ್ತಿದ್ದವ್ರ ಹೀಗೆ ಮಾತಾಡಂಗಿಲ್ಲ, ಏನ್ ಮಾಡ್ತಿ ನೋಡು.
ಯಾರ್ರೀ ಏನಾತ? ಯಾರು ಮಾತಾಡಂಗಿಲ್ಲ?
ಇನ್ಯಾರು ಆ ಮಲ್ಲೇಶಿ ಅಲ್ಲ, ಅವನ ಅವ ನಾನು ಎಷ್ಟು ದಿನದಿಂದ ದೋಸ್ತ, ನಿನ್ಗ ಗೊತ್ತೈತಿ. ಅವನಿಗೋಸ್ಕರ ಎಷ್ಟಿಲ್ಲ ನಾನು ಒಂದೆರಡು ಸಲ ನನ್ನ ಕಾಸ ದೋಸ್ತ ಬಿಡ, ಇವ ಜೀವಕ್ಕೆ ಜೀವ ಗೆಳೆಯ ಕೊಡ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಅದೆಲ್ಲ ಸುಳ್ಳು.
ಯಾಕ್ರಿ ಏನಾತ? ಇಬ್ರು ಯಾವ್ದಾರ ವಿಚಾರಕ್ಕೆ ಏನಾರ ಜಗಳ ಗಿಗಳ ಮಾಡ್ಕೊಂಡ್ರನ?
ಇಲ್ಲ ಇಲ್ಲ, ನಾವ್ ಯಾವ ವಿಚಾರಕ್ಕೂ ಜಗಳ ಮಾಡ್ಕೊಂಡಿಲ್ಲ. ಇಲ್ಲೇ ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದೆ, ಬೈಕ್ ತಗೊಂಡೆ. ಇವ ಮಲ್ಲೇಶ್ ಬಂದ ಆ ಕಡೆಯಿಂದ ಬರೋದ್ ನೋಡತ್ಲೆ, ಏನ್ಲೇ ಮಲ್ಲೇಶ್ ಈ ಕಡೆ ಅಂತಂದೆ. ಇಲ್ಲಪ್ಪ ಹಿಂಗ್ ಹೊಂಟಿದ್ದೆ, ಒಂಚೂರು ಏನೋ ಕೆಲಸ ಐತಿ, ಇಲ್ಲೇ ಅಂಗಡಿಗೆ ಹೊಂಟಿದ್ದೆ ತಗೋ ಅಂದ. ಆಯ್ತು ತಗೋ ಅಂತ ಸುಮ್ಮನಾದೆ. ಅಂದು ನಾನೇನ್ ಮಾಡೀನಿ, ಶಟರ್ ಅಂಗಡಿ ಕಡೆ ಹೋಗಿದ್ದೆ. ಇವ ಆಮೇಲೆ ಅಲ್ಲೇ ಬಂದಾನ, ನಾ ಇರೋದು ಅವ್ನ್ ಗೊತ್ತಿಲ್ಲ. ಸರ್ತಿಗೂ ನಾ ಭೇಟಿ ಆದ್ರೆ ಎಷ್ಟೋ ತನ ನಿಂತು ಮಾತಾಡ್ತಿದ್ದ, ಮನ್ಯಾನ್ ಸಮಾಚಾರಗಳು ಹೇಳ್ತಿದ್ದ, ಕೇಳ್ತಿದ್ದ, ಮಾಡ್ತಿದ್ದ. ಈಗ ಏನಿಲ್ಲಪ್ಪ ಅಷ್ಟೇ ಒಂಚೂರು ಹಿಂಗ್ ಹೊಂಟೇನಿ ಅಂದ್ ಹೋಗೇ ಬಿಟ್ಟ. ಆಯ್ತು ಬಿಡಂದ್ ಸುಮ್ಮನಾದೆ. ಶಟ್ರ್ ಅಂಗಡಿ ಕಡೆ ನಿಂತಿದ್ದೆ, ಈ ಕಡೆ ಚಾ ಕುಡ್ಕೊಂತ, ಅವ್ನ್ ಗೊತ್ತಿಲ್ಲ ನಾ ನಿಂತಿದ್ದೆ. ಅವ ಏನ್ ಮಾಡಿದ, ಸೀದಾ ಬಂದ. ನಾ ಹಂಗಾರ ನನ್ನ ಕಡೆನ ಬರಾಕತ್ತಾನಂತ ನಾ ಮಾಡೀನಿ. ಇಲ್ಲ, ಸೀದಾ ಬಂದ, ಅವಂಗ ಏನೇನೇನೇನ ನಿಂತು ಎಷ್ಟೊತ್ತನ ಮಾತಾಡಿದ, ಮಾತಾಡಿ ಹೋದ ಅವ ಅವನ ಪಾಡಿಗೆ. ನಂಗೇನ್ ಕೇಳಿಸಿಲ್ ಬಿಡು ಏನ್ ಮಾತಾಡಿದ ಅಂತೇಳಿ. ಆಮ್ಯಾಗ ನಾನು ಹಿಂಗ ಏನದು ಶಟ್ರ್ ಅಂಗಡಿ ಕಡೆ ನೀ ಹೇಳಿದ್ದಿಲ್ಲ ಬೆಲ್ಲ ತುಂಬ ಎರಡು ಕಿಲೋ ಅಂತೇಳಿ, ಅದನ್ನ ಬೆಲ್ಲದ ಹೇಳಕ್ಕಂತ ಹೋದೆ. ಅವಾಗ ಅಂದ, ಅಲ್ಲ ಮಲ್ಲೇಶಣ್ಣ ಇದು ಇವನು ಅಣ್ಣ ಯಾಕ ಮಲ್ಲೇಶಣ್ಣರು ಅದ ವ್ಯಾಪಾರ ಚಾಲು ಮಾಡ್ಯಾರನ್ನ, ಹಿಂಗ ಹಪ್ಪಳ ಇದು ಏನದು ಉಪ್ಪಿನಕಾಯಿ ಕಡ್ಲಿ ಚಟ್ನಿ ಅದಾವು ಬೇಕಾ ಅಂತ ಕೇಳಿದ್ರು. ಮತ್ತೀಗ ನಾನು ನಿಮ್ಮ ಕಡೆನ ತಗೋತೇನಲ್ಲ ಹಂಗಾಗಿ ಒಲ್ಲೆ ಅಂದೆ. ಯಾಕೆ ಅವರು ಶುರು ಮಾಡ್ಯಾರನ್ನ ಅಂತ ಕೇಳ್ತಾನ ನನಗೆ. ಅಂದ್ರೆ ತಿಳ್ಕೊ ನೀನ, ನಾವ್ ಎಲ್ಲೆಲ್ಲಿ ಕೊಡಾತೀವಿ ಅಲ್ಲಲ್ಲೇ ಅವನು ಕೊಡಾಕ್ ಬರಾಕತ್ತಾನ ಅಂತ ಅರ್ಥ ಆತ ಅಲ್ಲಿಗೆ. ಇವ್ರು ಯಾವಾಗಿಂದ ಶುರು ಮಾಡ್ಯಾರ
ಅವ್ರು ಶುರು ಮಾಡಿ ಒಂದು ನಾಲ್ಕೈದು ದಿನನೇ ಆತು.
ಅಂದ್ರೆ ನಿಂಗೆ ಗೊತ್ತನ?
ಗೊತ್ತು, ಮೊನ್ನೆ ಗೊತ್ತಾತ. ಹೋಗ್ಲಿ ಬಿಡ್ರಿ, ಮಾಡ್ಕೊಲಿ. ಯಾ ಏನಾಗಬೇಕಾಗೈತ್ರಿ? ನಿನ್ನ ವ್ಯಾಪಾರ ನಿನ್ಗ, ನಮ್ಮ ವ್ಯಾಪಾರ ನಮ್ಗೆ ಅಷ್ಟೇ. ನಾ ಮಾಡಿದ್ ನೀ ಮಾಡಬೇಡ, ನೀ ಮಾಡಿದ್ ನಾ ಮಾಡಲ್ಲ ಅನ್ನಕ್ಕೆ ಏನಿದೆ ಅನ್ನೋ ಇದೆ. ಇಲ್ಲೇ ಜಗತ್ನಾಗ ಸಾವಿರಾರು ಮಂದಿ ಆ ಥರ ಕೆಲಸ ಮಾಡ್ತಿರ್ತಾರೆ, ಕಾಂಪಿಟೇಷನ್ ಇದ್ದಿದ್ದ ಹೌದಿಲ್ಲ. ಜನಕ್ಕೆ ಅದಿಷ್ಟ ಅದನ್ನ ತಿಂತಾರೆ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋಬೇಕು? ಹಾಂ
ಏನಪ್ಪ ನಾವು ಮಾಡಾತಿರೋದು ಅವ್ರು ಮಾಡಾತಾರ ಅನ್ನೋದಕ್ಕಿಂತ ಮಕ ನೋಡಿ ಮಾತಾಡ್ಸ್ಲಂಗ ಅಡ್ಡಾಡುವಂಥದ್ದು ಏನಾಗೈತಿ ಅಂತ ಗೊತ್ತಾಗೋಲ್ತು.
ಅಯ್ಯೋ ದೇವ್ರೆ, ಅವ್ರಿಗೇನು ಗೊತ್ತನ? ಅವ್ರು ಮಾಡತ್ತಿದ್ ನಾವು ಮಾಡತ್ತೀವಿ, ನಮ್ಮನ್ನ ನೋಡಿ ಅವ್ರಿಗೇನು ಸಿಟ್ಟು ಗಿಟ್ಟು ಬರಾಕತ್ತೈತೆ ಏನ, ಏನು ಅಂತಾರ ಏನ, ಏನು ಹೇಳ್ತಾರ ಏನ, ಏನು ನಮ್ಮ ಮೇಲೆ ಮತ್ತೆ ಏನ್ಲೇ ಇದನ್ನ ಮಾಡಾಕತ್ತಿ ಅಂತ ಕೇಳಿಬಿಡ್ತಾರ ಏನ ಅಂತ ಒಂಥರ ಅವ್ರಿಗೆ ಅನಿಸ್ತಾ ಐತೆ. ಅದಕ್ಕೆ ಮಕ ಮಕ ಕೊಟ್ಟು ಮಾತಾಡವಲ್ರ ಅಷ್ಟೇ. ಇನ್ನೊಂದ್ಸಲ ಎಲ್ಲಾರು ಭೇಟಿ ಆದ್ರ ಚಂದಾಗಿ ನಾಲ್ಕು ಮಾತಾಡ್ರಿ, ನೀವೇ ಮಾತಾಡ್ಸ್ಬಿಡ್ರಿ ಹೋಲಿ. ಮಾತಾಡ್ಸಿ ಏನಪ್ಪ ಮಲೇಶಿ ಹಿಂಗೆ ಮಾಡತ್ತೀನ ಚಲೋ ಆತ್ ತಗೋ, ಕೇಳು ಒಂದು ನಾಲ್ಕೈದು ಅಂಗಡಿ ಅಡ್ಡಾಡಿ ಕೇಳಪ್ಪ ಒಳ್ಳೇದಾಗಲಿ ಅಂತ ಅನ್ರಿ. ಆಮೇಲಿಂದ ಎಲ್ಲ ಕರೆಕ್ಟ್ ಆಕೈತಿ.
ಓ ಹಿಂಗೈತನ ಇದು? ಹ್ಮ್ ಆಯ್ತು, ಎಲ್ಲಾರು ಭೇಟಿ ಆದ್ರೆ ಹಂಗೆ ಮಾಡ್ತೀನಿ. ಅದ್ರಾಗ ಏನೈತಿ, ಮಕಕ್ ಮಕ ಕೊಟ್ಟು ಮಾತಾಡಿದ್ರ ಆಗೋಕತ್ತಪ್ಪ. ಹಿಂಗೆಲ್ಲ ತಿಳ್ಕೊಂಡ್ರೆ ನಾವರ ಏನ್ ಮಾಡಕತ್ತ, ಹೋಗ್ಲಿ ಬಿಡು.